ಕುಕಡೊಳ್ಳಿಯಲ್ಲಿ ಸಾವಿರಾರು ಭಕ್ತರಿಂದ ನೂತನ ರಥೋತ್ಸವ ಅದ್ದೂರಿ ಲೋಕಾರ್ಪಣೆ. ಬೆಳಗಾವಿ ತಾಲೂಕಿನ ಕುಕಡೊಳ್ಳಿಯಲ್ಲಿ ಮಂಗಳವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿದ ಹನುಮಾನ ರಥೋತ್ಸವ. ಬೆಳಿಗ್ಗೆ ಹನುಮಾನ್ ದೇವರಿಗೆ ಪಂಚಾಮೃತ ಅಭಿಷೇಕ, ಮಹಾಪ್ರಸಾದ. 4 ಗಂಟೆಗೆ ಸ್ಥಳೀಯ ಅಭಿನವ ಚನ್ನಮಲ್ಲಯ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಚಿಕ್ಕಮುನವಳ್ಳಿಯ ಆರೂಢ ಮಠದ ದಿವ್ಯ ಚೇತನ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳಿಂದ ನೂತನ ರಥವು ಲೋಕಾರ್ಪಣೆ ಮಾಡಿದರು. ಹನುಮಾನ್ ಮಂದಿರದಿಂದ ಶಿವಾಜಿ ಚೌಕ್ ಮೂಲಕ ಹಾಯ್ದು ಶ್ರೀ ಚನ್ನಮಲ್ಲಯ್ಯ ಗಜಾನನ ಸಂಘದ ಕೂಟಿನವರೆಗೆ ರಥೋತ್ಸವ ಜರುಗಿತು. ರಾತ್ರಿ 8 ಮಹಾಪ್ರಸಾದ, 10ಕ್ಕೆ ಶಿಗ್ಗಾಂವ ತಾಲೂಕಿನ ಶ್ರೀ ಬಸವೇಶ್ವರ ಭಜನಾ ಸಂಘ ಹುಣಸಿಕಟ್ಟಿ ಹಾಗೂ ಧಾರವಾಡ ತಾಲೂಕಿನ ಗಾನಯೋಗಿ ಭಜನಾ ಸಂಘ ಮುಗದ ಇವರಿಂದ ರಾತ್ರಿ ವಾದಿಪದಗಳು ಜರುಗಿದವು.
ಇವತ್ತು ಆಧ್ಯಾತ್ಮದ ಕಡೆ ಯುವಕರು ಬರ್ತಾ ಇಲ್ಲ, ಆಧ್ಯಾತ್ಮದ ಕಡೆಗೆ ಯುವಕರು ಬರ್ತಾ ಇಲ್ಲ ಅಂತ ಇದ್ದಾರೆ.